ಮಹಾರಾಷ್ಟ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇರಬೇಕಾದಾಗ ಸುಮಾರು ಎರಡು ದಿನಗಳಿಂದ ಹಸಿದಿರುವ ಸಿದ್ಧಾರೂಢರು ಒಬ್ಬ ಗೃಹಿಣಿಯ ಮನೆಗೆ ಭಿಕ್ಷೆಯನ್ನ ಕೇಳಲಿಕ್ಕೆ ಹೋಗುತ್ತಾರೆ. ಮನೆಯ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಹೇಳಿ ಕೂಗಿದಾಗ ಮನೆಯಲ್ಲಿರ್ತಕ್ಕಂಥ ಗೃಹಿಣಿ ಕೇಳಿಸಿದ್ರು ಕೂಡ ಕೇಳಿಸದೆ ಹಾಗೆ ಇರ್ತಾಳೆ. ಮತ್ತೊಂದು ಸಾರಿ ಭವತಿ ಭಿಕ್ಷಾಂದೇಹಿ ಅಂತ ಕೂಗುತ್ತಾರೆ ಸಿದ್ಧಾರೂಢರು. ಸುಮಾರು ಎರಡು ದಿನಗಳ ಕಾಲವಾಗಿದೆ, ಹಸಿವೆ, ಊಟನೇ ಮಾಡಿಲ್ಲ. ಮತ್ತೊಂದು ಸಾರಿ ಸಿದ್ಧಾರೂಢರಂತಾರೆ ಭವತಿ ಭಿಕ್ಷಾಂದೇಹಿ ಅಂತ. ಭಿಕ್ಷಾಟನೆ ಮಾಡಬೇಕಾದಾಗ ನಿಯಮಗಳಿದಾವೆ, ಹೆಂಗ್ ಬೇಕಂಗ ಭಿಕ್ಷೆ ಕೇಳಂಗಿಲ್ಲ. ಯೋಗಿಗಳು, ಸಂತರು, ಸರ್ವಸಂಗ ಪರಿತ್ಯಾಗಿಗಳು ಇವರಿಗೆ ಭಿಕ್ಷೆಯನ್ನ ನೀಡಬೇಕು. ನೀಡಲಿಲ್ಲ ಅಂತಂದ್ರೂ ಕೂಡ ಪ್ರಸನ್ನ ಚಿತ್ತರಾಗಿ ಮತ್ತೊಂದು ಮನೆಗೆ ಭಿಕ್ಷಾಟನೆ ಮಾಡ್ಲಿಕ್ಕೆ ಹೋಗ್ಬೇಕು. ಒಂದು ವೇಳೆ ನಮ್ಮ ಮನೆಗೆ ಭಿಕ್ಷುಕರು ಬರ್ತಾರೆ, ನಾವು ನೀಡೋದಿಲ್ಲ, ನಾವು ಇಲ್ಲ ಅಂತ ಕಳಿಸಿದ್ರೆ ನಮಗೇನ ಲಾಭನೇ ಆಗುತ್ತೆ ಅಂತ ನಾವು ತಿಳಿದುಕೊಂಡು ನೋಡಿ, ಒಂದು ವೇಳೆ ನಮ್ಮ ಮನೆಗೆ ಭಿಕ್ಷುಕರು ಬಂದಿದ್ದಾರೆ, ಅವರಿಗೆ ನಾವು ಭಿಕ್ಷಾಟನೆ ಬಂದಾಗ ಅವ್ರಿಗೆ ಏನೂ ನೀಡ್ಲಾರ್ದಂಗೆ ನಮ್ಮ ಮನೇಲಿ ಏನಿಲ್ಲ ನಡಿ ಹಿಂದಕ್ಕೆ ಹೋಗಿ ಬಾ ಅಂತ ಕಳಿಸಿದ್ರೆ ನಮ್ಗೇನ್ ಪ್ರತಿಫಲ ಬರುತ್ತೆ ಅಂತಂದ್ರೆ, ದುಷ್ಕೃತಂ ದತ್ವ ಪುಣ್ಯಮಾದಾಯ ಗಚ್ಚತಿ ಅಂತ ಶಾಸ್ತ್ರಕಾರರು ಹೇಳಿದರು. ನಿಮ್ಮ ಮನೆಗೆ ಬಂದಿರುವಂತ ಭಿಕ್ಷುಕ ಅವನೇನ್ ಮಾಡ್ತಾನೆ ಅಂತಂದ್ರೆ, ನೀವು ಭಿಕ್ಷಾ ನೀಡ್ಲಿಲ್ಲ ಅಂತಂದ್ರೆ ಆಯ್ತು ಬಿಡಂತ ಮತ್ತೊಂದು ಮನೆಗೆ ಹೋಗ್ತಾನೆ, ಅವನು ಭಿಕ್ಷಾಟನೆಗೆ ಬಂದವನಷ್ಟೇ. ಆದ್ರೆ ಶಾಸ್ತ್ರ ಹೇಳುತ್ತೆ, ಒಂದು ವೇಳೆ ಭಿಕ್ಷುಕನಿಗೆ ನೀವು ಭಿಕ್ಷಾ ನೀಡ್ಲಿಲ್ಲ ಅಂತಂದ್ರೆ ದುಷ್ಕೃತಂ ದತ್ವ, ದತ್ವ ಅಂದ್ರೆ ಕೊಟ್ಟು, ಅವನಿಗೆ ನೀವು ಏನೂ ಕೊಡ್ಲಿಲ್ಲ ಅಂದ್ರೆ ಅವನು ನಿಮಗೆ ಕೊಡ್ತಾನೆ. ಏನು ಅಂತ ಕೇಳಿದ್ರೆ, ತಾನು ತನ್ನ ಕರ್ಮಗಳನ್ನ, ತನ್ನ ಪಾಪಗಳನ್ನ, ತನ್ನ ದುಷ್ಕೃತ್ಯಗಳನ್ನ ನಿಮಗೆ ದಾನ ಮಾಡಿ ಪುಣ್ಯಮಾದಾಯ ಗಚ್ಚತೆ ಅಂತ. ಅವನು ನೀವು ಗಳಿಸಿರುವ ಪುಣ್ಯವನ್ನೇ ತಗೊಂಡು ಹೋಗುತ್ತಾನೆ ಅಂತ, ನೀವು ದಾನ ಕೊಡ್ಲಿಲ್ಲ ಅಂದ್ರೆ ಶಾಸ್ತ್ರಕಾರರು ಬರ್ತಿದ್ದಾರೆ. ನೀವು ಕೂಡ ಜನ್ಮ ಜನ್ಮಾಂತರದಲ್ಲಿ ಭಿಕ್ಷುಕರಾಗಿ ಹುಟ್ಟುತ್ತೀರಾ ಅಂತದೇ ಶಾಸ್ತ್ರ. ಹೆಣ್ಮಗಳು ಮೂರನೇ ಸಾರಿ ಹೊರಗಡೆ ಬರ್ತಾಳೆ. ನೋಡಿದಾಗ ಮನೆಯಲ್ಲಿ ಅಡಿಗೆ ಇದೆ, ದವಸ ಧಾನ್ಯಗಳಿದಾವೆ, ಎಲ್ಲ ಇದೆ, ಆದರೂ ಕೂಡ ನೀಡುವ ಮನಸ್ಸಿಲ್ಲ. ಆಕೆ ಅಂತಾಳೆ, ನೋಡಪ್ಪ ಹಿಂಗ ಕೇಳ್ಕೊಂಡು ಮುಂಜಾನೆಯಿಂದ ಬಹಳ ಜನ ಬಂದಾರ, ಎಲ್ಲಾರ್ಗು ನೀಡ್ಕಂತ ಹೋದ್ವಿ ಅಂದ್ರೆ ನಮ್ಮ ಮನೆಯೊಳಗೆ ಏನ್ ಉಳಿತದೆ ಹೇಳು, ನಾವು ಭಿಕ್ಷೆ ಗಿಕ್ಷೆ ನೀಡಂಗಿಲ್ಲ, ನಡಿ ಮುಂದಕ್ಕೆ ಅಂತ. ಸಿದ್ಧಾರೂಢರು ಏನೂ ಅನ್ಲಿಲ್ಲ, ಮೌನವಾಗಿ ಮತ್ತೊಂದು ಮನೆಗೆ ಭಿಕ್ಷಾಟನೆಗೆ ಹೋಗ್ತಾರೆ. ಪುರಂದರದಾಸರೊಬ್ಬರು ಮನೆಗೆ ಭಿಕ್ಷಕ್ಕೆ ಹೋಗಿದ್ರು. ಭಿಕ್ಷಕ್ಕೆ ಹೋದಾಗ ಹೆಣ್ಮಗಳು ಏನು ಮಾಡಿದ್ಲು ಅಂದ್ರೆ, ದಾಸರನ್ನ ನೋಡಿ ಕದ ಹಾಕಿದ್ಲು. ಇವ ಹಂಗ ಬಿಟ್ರು ಮತ್ತೆ ದಿನ ಬರ್ತಾರ ಬಾ ಅಂತೇಳಿ ಕದ ಹಾಕಿದ್ಲು, ಹೋಗ್ಲಿ ಅಂತ.
ಪುರಂದರದಾಸರು ಬರೀತಾರೆ, ಕದವ ಹಾಕಿದಳು ಮೂಳಿ ಗೈಯಾಳಿ ಕದವ ಹಾಕಿದಳು, ಮನೆಯ ಒಳಗಿನ ಪಾಪ ಹೊರಹೋದಿತೆಂದು ಕದವ ಹಾಕಿದಳು ಮೂಳಿ ಗೈಯಾಳಿ ಕದವ ಹಾಕಿದಳು ಅಂತಾರೆ ಪುರಂದರದಾಸರು ತತ್ವ ಪದದಲ್ಲಿ ಬರೀ. ಮನೆಯೊಳಗಿನ ಪಾಪ ಹೊರಗೋಗುತ್ತಂತ ತಾನ ಇಟ್ಟುಕೊಂಡಾಳ, ಇರ್ಲಿ ಬಿಡು ಅಂದ್ರು ಪುರಂದರದಾಸರು. ಇಕ್ಕದ ಕೈ ಎಂಜಲು ಅಂತಾರೆ ಪುರಂದರದಾಸರು. ಎಂಜಲು ಅಂತಂದ್ರೆ ಊಟ ಮಾಡಿದ ಕೈ ಎಂಜಲಲ್ಲ, ನೀನು ಉಣ್ಣುವ ಅನ್ನವನ್ನ ಮತ್ತೊಬ್ಬರಿಗೆ ನೀಡ್ಲಿಲ್ಲ ಅಂದ್ರೆ ಅದು ಎಂಜಲವಾಗಿ ಪರಿಣಮಿಸಿ ಬಿಡುತ್ತೆ ಅಂತಾರೆ ಪುರಂದರದಾಸರು. ಇಕ್ಕದ ಕೈ ಎಂಜಲು ಕೊಡಬೇಕು ಉತ್ತಮನಾದ ವಂಗೆ ಮಗಳಂ ಸತ್ಪಾತ್ರಕಂ ದಾನಮಂ ಅಂತ ಸೋಮೇಶ್ವರ ಶತಕದಲ್ಲಿ ಬರೀತಾರೆ ಕವಿಗಳು. ಸತ್ಪಾತ್ರಕ್ಕೆ ದಾನವನ್ನು ಮಾಡಬೇಕು ಅಂತ ಯಾವಾಗಲೂ ಕೂಡ. ದಾನ ಅನ್ನುವಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಗುಣ ಅಂತ ನಮಗೆ ಕೂಡ ಮನಸ್ಸ ಇರಂಗಿಲ್ಲ ನೋಡಿ. ಇಬ್ರು ಗಂಡ ಹೆಂಡತಿದ್ರೆ ಬಹಳ ಜುಪ್ಳಿ, ಮಕ್ಕಳಾಗಿದ್ದಿಲ್ಲ, ಆದ್ರೂ ಯಾರಿಗೂ ಒಂದ್ ರೂಪಾಯಿ ಒಂದು ನಾಲ್ಕಣೆನೂ ದಾನ ಕೊಟ್ಟಿದ್ದಿಲ್ಲ ಇಬ್ರು. ಮುಂಜಾನೆ ದೇವ್ರ ಪೂಜೆ ಮಾಡ್ಬೇಕಂತಂದ್ರೆ ಅಲ್ಲಿ ಇಲ್ಲಿ ಬೆಳೆದ ಹೂಗಳು ಅಂತಂದು ಗುಡಿಯಾಗ ಹೋಗಿ ಯಾರನ್ನ ಉದ್ರಿ ಕಡೆ ಚಿಟ್ಟಿರ್ತಾರಲ್ರಿ, ಅವ ಎರಡು ತಗೊಂಡು ಬಂದು ಬೆಳಗ್ತಿದ್ರು ಮನೆ. ಮತ್ತೆ ಅವನ ಆರಿಸಿಟ್ಟು ಬಿಡ್ತದೆ, ಯಾಕೆ ಬೇಕಾಯ್ತು ಬಿಡು ಪೂಜೆ ಮುಗಿದ ಮೇಲೆ ಅಂತ. ಅಷ್ಟು ಜಿಪ್ಕೊಂಡಿರ್ತಾರೆ ಗಂಡ ಹೆಂಡತಿ. ಗಂಡ ಎಲ್ಲಿಗನ ಹೊರಗೆ ಹೋಗ್ಬೇಕಾಗಿತ್ತಂತಂದ್ರೆ ಪಾದರಕ್ಷೆಗಳನ್ನ ಕಾಲಲ್ಲಿ ಹಾಕೊಂತಿದ್ದಿಲ್ಲ, ಅವನ ಕೈಯಾಗ ಹಿಡ್ಕೊಂಡು ಹೋಗಿಬಿಡ್ತಿದ್ದ. ಯಾಕ ಅಂತ ಕೇಳಿದ್ರೆ ಸವಿತ್ಯಾವ ಅಂತ ಹೆಂಡತಿ ಕೇಳಿದ್ರೆ. ಇಂಥ ಜಿಪ್ಕೊಂಡಿದ್ರು ಗಂಡ ಹೆಂಡತಿ. ಏ ಜೀವಮಾನದಾಗ ಯಾರಿಗ ಒಂದ್ ರೂಪಾಯಿ ಕೊಟ್ಟವ್ರಲ್ಲ ಅವ್ರು. ಅವ್ರಿಗೆ ಒಂದ್ಸಲ ಆಲೋಚನೆ ಆಗುತ್ತೆ, ಏನು ಕಾಶಿ ವಿಶ್ವನಾಥನ ದರ್ಶನ ತಗೊಂಡು ಬರೋಣ ಅಂತ ಇಬ್ರಿಗೆ ಅಪೇಕ್ಷೆ ಆಗುತ್ತೆ. ಆಗಿನ ಕಾಲಕ್ಕೆ ನಡ್ಕೊಂಡೇ ಹೋಗ್ಬೇಕಾಗಿತ್ತು. ಬಟ್ಟೆ ಗಂಟೆ ಕಟ್ಕೊಂಡು ಇಬ್ರು ಗಂಡ ಹೆಂಡತಿ ನಡ್ಕೊಂಡು ಹೊಂಟ್ರು. ಎಲ್ಲೆಲ್ಲಿ ಅನ್ನಛತ್ರಗಳು ಬರ್ತಾವಲ್ಲೆಲ್ಲ ಊಟ ಮಾಡ್ಕೊಂತ ಅಲ್ಲೇ ಇಲ್ಲಿ ದಾಸೋಹ ಇದ್ದ ನೋಡ್ಕೊಂತ ಹೋದ್ರು ಕಾಶಿ. ಮೂರ್ ತಿಂಗಳ ನಡ್ಕೊಂತ. ಇನ್ನು ಹೋದ ಮೇಲೆ ಕಾಶಿಗೆ ಹೋದ ಮೇಲೆ ಮತ್ತೆ ಅಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿನೇ ವಿಶ್ವನಾಥನ ದರ್ಶನ ತಗೊಳ್ಬೇಕು. ಅವಾಗ ಇನ್ನೇನು ಗಂಗಾ ನದಿಯಲ್ಲಿ ಸ್ನಾನ ಮಾಡ್ಬೇಕಂತ ಹೋದಾಗ ಮತ್ತೆ ಅಲ್ಲಿ ಪುರೋಹಿತರು ಬಹಳ ಜನ. ಈಗಲೂ ನೀವು ಬೇಕಾದ್ರೆ ನೋಡ್ರಿ, ತ್ರಂಬಕೇಶ್ವರ, ನಾಸಿಕು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋದ್ರೆ ಸಾಕಷ್ಟು ಜನ ಪುರೋಹಿತರು ಇರ್ತಾರೆ ಪೂಜಾ ಮಾಡ್ಸೋದು. ನಾವು ಅಲ್ಲಿ ಅಂದ್ರೂ ಬಿಡಂಗಿಲ್ಲ ಅವ್ರು. ಅದ್ರಂಗ ಗಂಗಾ ನದಿಯ ತಟಾಕದಲ್ಲಿ ಎಲ್ಲರೂ ಒಂದೊಂದು ಏರಿಯಾನ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ರು. ಅಗ್ರಿಮೆಂಟ್ ಆಗಿತ್ತು ಒಬ್ಬೊಬ್ಬರಿಗೆ, ಇದಿಷ್ಟು ನಂದು ಇದಿಷ್ಟು ನಂದು ಅಂತ ಹೇಳಿ. ಪುರೋಹಿತರು ಪೂಜಾ ತಟ್ಟೆ ಹಿಡ್ಕೊಂಡು ರೆಡಿ ಇಟ್ಕೊಂಡು ನಿಂತಿದ್ರು. ಯಾರು ಫಸ್ಟ್ ಕಾಶಿಗೆ ಬರ್ತಾರೆ, ಗಂಗಾ ನದಿಗೆ ಸ್ನಾನಕ್ಕೆ ಬಂದಾಗ ಅವರಿಗೆ ಮಂತ್ರಾಕ್ಷತ ಹಾಕಿ ಸಂಕಲ್ಪ ಹೇಳಿ ರಾಶಿ ನಕ್ಷತ್ರ ಗೋತ್ರಗಳು ಹೇಳಿ ನೀರು ಹಾಕ್ತಿದ್ರು ಅಂತ ತೆಂಬಿಗೆ. ಅವಾಗ ಇವರಿಬ್ರು ಗಂಡ ಹೆಂಡತಿ ಅನ್ಕೊಂಡ್ರೆ ಎಲ್ಲ ಬಂದಿವಿ, ಮತ್ತೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ದರ್ಶನ ಮಾಡ್ಬೇಕು ಫಸ್ಟ್ನೇ ಸಲ, ಎರಡನೇ ಸಲ ಬಂದಾಗ ನಡೀತೈತೆ, ಮತ್ತೆ ಹೋಗ ನಡಿ ಆಯ್ತು ಹೆಂಗ ನಡೀರಿ ಅಂತ ತೋರಿಸಿದ್ರು. ಹೋದ್ರು ಗಂಗಾ ನದಿಗೆ ಸ್ನಾನ ಮಾಡಕ್. ಗಂಗಾ ನದಿ ಸ್ನಾನಕ್ಕೆ ಹೋದ ಮೇಲೆ ಪುರೋಹಿತರು ಇದ್ರು. ಆಮೇಲೆ ನೀವು ಸ್ನಾನ ಮಾಡ್ಬೇಕು, ಅಲ್ಲಿವರೆಗೆ ಮಾಡಂಗಿಲ್ಲ ಅಂದ್ರೆ ಪುರೋಹಿತರು. ಆ ಸರಿ ಹಾಕ್ರಿ ಮಂತ್ರಾಕ್ಷತೆ, ಮತ್ತೆ ಕಾಣಿಕೆ ಆಗುತ್ತೆ ನೋಡು, ಎಷ್ಟು? ಹತ್ತು ರೂಪಾಯಿ.
ಇವೊಂದು ಇಡೀ ನಮ್ಮ ಜೀವಮಾನದಾಗ ಹತ್ತು ರೂಪಾಯಿ ಬಳಸಿಲ್ಲ, ಅವ ಯಾರಿಗೆ ಕೊಟ್ಟಿಲ್ಲ, ಇದೇನಿದ ಐನಾರ ಹತ್ತು ರೂಪಾಯಿ ಕೇಳ್ತಾನಲ್ಲ ಅನ್ಕೊಂಡು ಎರಡು. ಏ ಭಾಳ ಆಗುತ್ತೆ ಅಷ್ಟು ಕೊಡಂಗಿಲ್ಲ ಅಂದ್ರೆ, ಇಲ್ಲ ಹತ್ತು ರೂಪಾಯಿ, ಯಾಕಂದ್ರೆ ನನ್ನ ಏರಿಯಾ, ನೀವು ಹಂಗ ಹಿಂಗ ಸ್ನಾನ ಮಾಡಂಗಿಲ್ಲ, ನಾವ್ ಹೇಳಿ ಮಂತ್ರಾಕ್ಷತೆ ಹೇಳಿ ಮಂತ್ರ ಹೇಳಿ ಆ ಸಂಕಲ್ಪ ಮಾಡಿದ್ಮೇಲೆ ನೀವು ಸ್ನಾನ ಮಾಡ್ಬೇಕು. ಹೊಸ್ದಾಗಿ ಬಂದ್ರೆ ಇಲ್ಲಿ ಇಲ್ಲಿಲ್ಲ, ಕಡಿಮೆ ಇಲ್ಲ, ನೈ ಕಡಿಮೆ ಇಲ್ಲ, ಸರಿ ಬಿಡು ಮುಂದಕ್ಕೆ ಹೋಗೋಣ ಅಂತ ಗಂಡ ಹೆಂಡತಿ ಮತ್ತೆ ಮುಂದಕ್ಕೆ ಹೋದ್ರು. ಒಂದ್ ಸ್ವಲ್ಪ ಅನತಿ ದೂರದಲ್ಲಿ ಹೋದ್ಮೇಲೆ ಮತ್ತೊಬ್ಬ ಅಲ್ಲಿ ಪುರೋಹಿತ ಇದ್ದ. ಅವನು ಕೇಳಿದ್ರು, ಹೌದು ನಾನೇ ಮಾಡಿಸೋದಿಲ್ಲ, ಎಷ್ಟು ಕಾಣಿಕೆ? ಐದು ರೂಪಾಯಿ ಅಂದ. ಅವಾಗ ಗಂಡ ಅಂದ, ನೋಡಲ್ಲ ಅವನು ಹತ್ತು ರೂಪಾಯಿ ಕೇಳೋದಿಲ್ಲ, ಆಯ್ತು ಐದು ರೂಪಾಯಿ ಕೇಳ್ತಾ ಇದ್ದಾನೆ, ಬೇಡ ಮತ್ತೆ ಮುಂದೆ ನೋಡ ನಡೆ ಅಂತೇಳಿ ಮತ್ತೆ ಮುಂದೆ ಹೋದ್ರು. ಕೊಂಡು ಮುಂದೆ ಹೋದಾಗ ಅಲ್ಲಿನೂ ಒಬ್ಬ ಪುರೋಹಿತರಿದ್ರು. ಎಷ್ಟ್ರಿ? ಎರಡು ರೂಪಾಯಿ ಅಂದ. ಫ್ರೀ ಮಾಡ್ರಿ ಅಂದ. ಏ ಫ್ರೀಗೆ ಏನಿಲ್ಲ, ಎರಡು ರೂಪಾಯಿ ಕೊಟ್ರೆ ನೀವು ಸಂಕಲ್ಪ ಮಂತ್ರಾಕ್ಷತೆ ಗಂಗಾಜಲವನ್ನ ಹಾಕ್ತಿವಿ ತಲೆ ಮೇಲೆ. ಅವಾಗ ಇನ್ನೇನು ಮಾಡಬೇಕು? ಇವು ಮುಂಜಾನೆನೆ ಬಂದು ಮುಟ್ಟ್ಯಾವ. ಎಲ್ಲಿ? ಕಾಶಿ. ಮೈ ತೊಳ್ಕಣಕ ಆಗವಲ್ದು, ಇವಕ್ಕಿನ್ನ ಮಧ್ಯಾಹ್ನ ಆಗಾಕ ಬಂತು. ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ವಿಶ್ವನಾಥನ ದರ್ಶನ ತಗೋಬೇಕಂತ ನೂರಾರು ಜನ ಹೋಗ್ತಾರ. ಇವು ರೊಕ್ಕ ಖರ್ಚಾಗತ್ತಂತ ಹಂಗ ಇದ್ವು. ಸಾಯಂಕಾಲ ಐದು ಗಂಟೆ ಆತ್ ನೋಡ್ರಿ, ಮೈಯೇ ತೊಳ್ಕವಲು. ಮತ್ತ ವಿಶ್ವನಾಥನ ಗಾಬರಿ ಆಗಿ ಹೋಗ್ಬಿಟ್ಟ ಗುಡಿಯಾಗಿರೋ. ಅಯ್ಯೋ ನನ್ನ ಕರ್ಮ, ಎಂತೆಂತವ್ರೋ ಬಂದು ಏನೇನ ಕೊಟ್ಟು ದಾನ ಕೊಟ್ಟು ಸ್ನಾನ ಮಾಡಿ ನನ್ನ ದರ್ಶನ ತಗೊಂತಾರ, ಇವು ಲಾಸ್ಟ್ಗೆ ಎರಡು ರೂಪಾಯಿ ಕೊಡವಲ್ವಲ್ಲ ಮೈ ತೊಳ್ಕಣಕ್ಕೆ ಏನು ಮಾಡ್ಬೇಕಂತ ಅವನಿಗೆ ತಲೆ ಕೆಟ್ಟು. ಅವನು ಕೂಡ ಜಗಳ ಆಡಕ ನಿಂತಿದ್ರು. ಯಾರು ಕೂಡ ಎರಡು ರೂಪಾಯಿದಾನು ಕೂಡ ಒಂದ್ ರೂಪಾಯಿ ಮಾಡಕ ಒಂದ್ ರೂಪಾಯಿ ಮಾಡಕ ಮಾಡ್ಕಣಗಲ್ಲ ಅಂತ ಅವನು ಅಲ್ಲಿ ಒಂದು ತಾಸು ಜಗಳ ನಡೆದಿತ್ತು. ಇವ ಸಾಕ್ಷಾತ್ ವಿಶ್ವನಾಥನ ಹೆಂಗನ ಮಾಡಿ ನಾನಾ ಕಡಿಮೆ ರೇಟಿಗೆ ಮಾಡಿ ಮೈ ತೊಳಸಿದ್ರ ಅಥವಾ ಅಂತ ಅವನ ಬ್ರಾಹ್ಮಣನ ವೇಷ ತೊಟ್ಕೊಂಡು ಪೂಜಾ ತಟ್ಟೆ ತಗೊಂಡು ಅವನಕ್ಕಿಂತ ಲಾಸ್ಟಿಗೆ ಹೋಗಿ ನಿಂತ್ಕಂಡ. ಇದು ಜಗಳ ನಡೆದ ಕರೆದವನ, ಏ ಬರ್ರಿ ಬರ್ರಿ, ಏಕ್ ರೂಪಾಯಿ ಏಕ್ ರೂಪಾಯಿ ಆಯಿ ಆಯಿ ಅಂತ ಕರೆದ. ಓ ಅಲ್ಲಿ ಒಂದ್ ರೂಪಾಯಿ ಐತೆ ಬಾ ಹೋಗ, ನೀವು ಕೂಡ ಏನ್ ಜಗಳ ಆಡ್ತಿ ಅಂತ ಗಂಡ ಹೆಂಡತಿ ಬಂದು ಸಾಕ್ಷಾತ್ ವಿಶ್ವನಾಥನೇ ನಿಂತಿದ್ದ ಪುರೋಹಿತನಾಗಿ. ಏನ್ ಮಾಡ್ಬೇಕು, ಮೈ ತುಳಸಿದ್ರ ಆತಂತ ಅವನು. ಎಷ್ಟು ಅಂತ ಕೇಳಿದಾಗ ಒಂದ್ ರೂಪಾಯಿ. ಏನೇನು ಮಾಡ್ತೀಯ ಏನೇನಿಲ್ಲ, ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ಗೋತ್ರ, ನಿಮ್ಮ ದೇಶ, ಕಾಲ ಮಾನಗಳನ್ನ ಹೇಳಿ ಸಂಕಲ್ಪ ಮಾಡಿಸಿ ಮಂತ್ರಾಕ್ಷತೆ ತಲೆ ಮೇಲೆ ಹಾಕಿ ಗಂಗಾಜಲವನ್ನ ಗಂಗೆ ಚ ಯಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಮಂತ್ರ ಹೇಳಿ ಹಾಕ್ತೀನಿ, ನೀವು ಸ್ನಾನ ಮಾಡ್ಬೋದು ಅಂದ. ರೊಕ್ಕ ರೊಕ್ಕ ಇಡ್ರಿ ಅನ್ನ. ಇವು ಲಾಸ್ಟ್ ಒಂದ್ ರೂಪಾಯಿ ಬಂದು ಏನಂದ್ಬಿಡು, ತಂದಿಲ್ಲ ನಾವ್ ರೊಕ್ಕ ಅಂತ. ಹತ್ತನೇಂದ ಅವ್ನು ವಿಶ್ವನಾಥ. ಸುಮ್ಮನೆ ಕುಡಿಯಾಗಿದ್ರೆ ಅಭಿಷೇಕ ನಡೀತಿತ್ತು, ಸುಮ್ಮನೆ ಬಂದೆಲ್ಲ ಕೋಲಾಟ. ಏ ತಂದಿರ್ತೀರಿ ಚೆಕ್ ಮಾಡ್ರಿ, ಚೀಲದಾಗ ಇರ್ತದ ರೊಕ್ಕ ಅಂದ. ಏ ಯಾರ ರೊಕ್ಕ ತಂದಿಲ್ಲ ಏನ್ ತಂದಿಲ್ಲ, ಹಂಗ ಬರಗೈಲಿ ಬರಂತ ಬಂದ್ಬಿಟ್ಟು ಹಂಗ ನಡ್ಕಂತ ಮತ್ ನೀನ್ ಮಾಡ್ಸು, ಊರಿಗೆ ಹೋದ್ಮೇಲೆ ಕೊಡ್ತವು ಉದ್ರಿ ಬರಕ ಅಂದ್ ಗಂಡ. ನಿಂಬುದು ಯಾವ ಊರು, ನಂದಿ ಊರು, ನಾನು ಎಲ್ಲಿ ಹುಡುಕ್ಬೇಕು ಹೆಂಗ ಏನಂದ. ಇಲ್ಲ ಉದ್ರಿ ನಾವೇನ್ ಎಲ್ಲಿಗೆ ಹೋಗಂತಾಗ ನಿನಗೆ ಒಂದ್ ರೂಪಾಯಿ ಮುಟ್ಟಿಸ್ತು ಉದ್ರಿ ಅಂತ ಬರ್ಕ. ಆದ್ರಾಗಲು ಉದ್ರಿನ ಬರ್ಕಂಡನಲ್ಲಿ ಇವಕ್ಕ ಸ್ನಾನ ಮಾಡಿಸಿದ್ರ ಅಥವಾ ಅಂತೇಳಿ ಆ ವಿಶ್ವನಾಥನ ರೂಪದಲ್ಲಿ ಇರ್ತಕ್ಕಂಥ ಪುರೋಹಿತ, ಸರಿ ಒಂದ್ ರೂಪಾಯಿ ಬುದ್ಧಿ ನಿಮ್ಮ ಅಡ್ರೆಸ್ ಹೇಳ್ರಂದ. ನಮ್ಮೂರು, ನಮ್ಮ ತಾಲೂಕು, ನಮ್ಮ ಓಣಿ ಅಂತೆಲ್ಲ ಹೇಳಿದ್ವು. ಏ ಒಂದ್ಸರಿ ಹೇಳಿದ್ಮೇಲೆ ಅದು ಬರ್ಕಣದ ಬೇಕಾಗಿಲ್ಲ, ಆಯ್ತು ಬರ್ರಿ ಅಂತೇಳಿ ಎಲ್ಲ ಸಂಕಲ್ಪ ಮಾಡಿಸಿ ಮಂತ್ರಾಕ್ಷತೆ ಹಾಕಿ ನೀರ್ ಹಾಕಿ ನಡ್ರಿ ಅಂತ ನಡ್ರಿ ಅಂತಂದು ಆಯ್ತು ಇನ್ನು ಹೋದ. ಮತ್ತೆ ಇವ್ ಒಳ್ಳೆ ದರ್ಶನ ಕೊಡ್ಬೇಕು, ಅಲ್ಲಿಗೆ ಹೋದ ಸೀದಾ ರಿಟರ್ನ್. ಇವು ಮಾತಾಡಕತ್ತಿ, ಇದು ನೋಡ ಐನಾರ್ ಎಂತದೈತಿ ಇದು ಬ್ರಾಹ್ಮಣ, ನಾವ್ ಯಾವ ಊರವರು, ಇದು ಯಾವ ಊರು, ನಮ್ಮದೇ ಯಾವ ದೇಶ, ಇದು ಯಾವ ದೇಶ, ಸುಮ್ನೆ ನಮ್ಮ ಅಡ್ರೆಸ್ ಹೇಳಿದ್ರೆ ಹಂಗ ತಾನು ಹ್ಞೂ ಅಂದ್ಬಿಡ್ತೀವಿ, ಉದ್ರಿ ಅಂದ್ಗಟ್ಲೆ ಉದ್ರಿ ನಡೆದೋಗ್ಬಿಡ್ತಿ, ಆತ್ ನಮ್ಮನ್ನ ಹುಡುಕದಾಗ ಸತ್ತೋತನ ಬಾ ಆತ ಅಂದು ಗಂಡ. ಹ್ಞೂ ಇಲ್ಲೇ ಡ್ಯೂಟಿ ಬಿಟ್ಟು ಹೊರಗೆ ಹೋಗಂಗಿಲ್ಲ ಅಂತ ನಮ್ಮೂರು ಯಾವಾಗ ಬರ್ತಾನ, ಉದ್ರಿ ಹೇಳಿದ್ದೆ ಬೇಷ್ ಬಾ, ಮೈ ತೊಕೊಂಡ್ವಿ ಎಲ್ಲ ಫ್ರೀ ಆತಪ್ಪ ಅಂತೇಳಿ ಇನ್ನೇನ್ ದರ್ಶನ ತಗೊಂಡು ಅಲ್ಲಿ ಎಲ್ಲಿ ದಾಸೋಹ ಇರ್ತಲ್ಲ ಊಟ ಮಾಡಿ ಊರಿಗೆ ಬಂದು ಮತ್ತೆ ಮೂರ್ ತಿಂಗಳು ಮೂರು ತಿಂಗಳು ಆಗಿತ್ತು ನೋಡ್ರಿ. ಊರಿಗೆ ಬಂದು ಎರಡ್ ದಿವಸ ಆಗಿತ್ತು, ಮೂರು ದಿವಸಕ್ಕೆ ಎಂಟ್ರಿ ಕೊಟ್ಟ ನೋಡ್ರಿ ಒಬ್ಬ ಬ್ರಾಹ್ಮಣ. ಕಾಶಿ ಒಳಗೇನು ಸಂಕಲ್ಪ ಮಾಡಿ ಮಂತ್ರಾಕ್ಷತೆ ಹಾಕಿ ನೀರ್ ಹಾಕಿದ್ನಲ್ಲ, ಆ ಬ್ರಾಹ್ಮಣ ಪ್ರತ್ಯಕ್ಷ ದರ್ಶಿ ಆಗಿಬಿಟ್ಟ ಮನೆಯೊಳಗ. ಕದ ಹಾಕಿ ಮನೆಯಾಗಿದ್ದವು, ಡೋರ್ ಬಡದ ಮುಂಜಾನೆ ಆರು ಗಂಟೆ ಆಗಿತ್ತು. ಅದೇ ಇದ್ದಿದ್ದು ಗಂಡ ಹೆಂಡತಿ ಮನೆಯೊಳಗ. ಯಾರವರು ಮತ್ತೆ ಡೋರ್ ಬಡದ ಯಾರವರು ಅಂತೇಳಿ, ನಾನು ಕಾಶಿಯಿಂದ ಬಂದೀನಿ ಬ್ರಾಹ್ಮಣ, ನೀವ್ ಒಂದ್ ರೂಪಾಯಿ ಉದ್ರಿ ಹೇಳಿದ್ರಲ್ಲ ಅಂದ. ಅಯ್ಯೋ ನಿನ್ನೊಂದು ಗಂಡ ಹೆಂಡತಿ ಅಲ್ಲೋ, ಇವನೇನ ಅಲ್ಲೇ ಇದ್ದ ನಮ್ಮಿಂದ ಬಂದ್ಬಿಟ್ಟ ಅಂದ ಗಂಡ. ತೆಗೆನ ತೆಗಿ ನೋಡೋಣ ಹೌದಾ ಅಲ್ಲ ತೆಗೆದು ನೋಡಿದ್ರೆ ಕಾಶಿಯೊಳಗೇನು ಏನು ಮಂತ್ರಾಕ್ಷತೆ ಹಾಕಿದ್ನಲ್ಲ ಅದೇ ಬ್ರಾಹ್ಮಣನ ಬಂದಾನು ಒಂದ್ ರೂಪಾಯಿ ಇಸ್ಕೊಂಡು. ಅಲ್ಲಪ್ಪ ಏನಾರ ಒಂದ್ ರೂಪಾಯಿಗೆ ಇಲ್ಲಿ ಬರೋ ಬದ್ಲಿ ಅಲ್ಲೇ ಇದ್ದಿದ್ರೆ ದಿನಕ್ಕೆ ನೂರು ರೂಪಾಯಿ ಕಲೆಕ್ಷನ್ ಆತತ್ತ ಅಲ್ಲಿಂದ ಅಂದ್ ಹಾಕಿ. ಅಲ್ಲವಾ ಅಲ್ಲಿ ನೂರ ಆಗ್ಬಲ್ದಕ್ ಸಾವಿರ ಆಗ್ಬಲ್ದಕ್ ನಿಂದ್ ಒಂದ್ ರೂಪಾಯಿ ಬಾಕಿ ಐತೆ ಎಲ್ಲ ಕೊಡು ಅಂದವ. ಅಯ್ಯಯ್ಯೇ ನಾವು ಬಂದು ಮೂರ್ ದಿವಸ ಆತು ಕಾಶಿಯಿಂದ ಬಂದು, ನಾವಿನ್ನೇನ್ ಕೆಲ್ಸಕ್ಕೆ ಹೋಗಿಲ್ಲ ದುಡ್ದಿಲ್ಲ, ನಾಳೆ ನನ್ನ ಗಂಡ ಇವತ್ ಕೆಲ್ಸಕ್ಕೆ ಹೋತಾನ, ಒಂದ್ ರೂಪಾಯಿ ಬರ್ತದ ನಾಳೆ ಕೊಡ್ತೀನಿ, ನಾಳೆಗೆ ಬಾ ಅಂತ. ಎಷ್ಟು ಗಂಟೆಗೆ ಅವ? ಇದ ಟೈಮಿಗೆ ಬಂದ್ಬಿಡ, ಆರರಿಂದ ಏಳು ಗಂಟೆ. ಸರಿ ಅಂತೆ ಒಂಟ. ಮತ್ತೆ ಮುಂಜಾನೆ ಬಂದು ಡೋರ್ ಬಡ್ದ, ಕರೆಕ್ಟ್ ಏಳು ಗಂಟೆಗೆ ಟೈಮ್. ಹ್ಞೂ ನೀನು ಒಂದು ಹೆಂಡ್ತಿ ಏನೋ ಮರ ಹೇಳಿದ ಟೈಮಿಗೆ ಬರಕತ್ ಬಿಟ್ಟಿಯಲ್ಲ, ಬೆನ್ನು ಬಿಡೋದು ಬೇತಾಳದಂಗ ಆಗಿಬಿಟ್ಟಿಯಲ್ಲ ಅಂತ. ಇಲ್ಲಪ್ಪ ನಾಳೆ ಕೊಟ್ಟು ಬಿಡ್ತೀನಿ, ನಾಳೆ ಬಾ. ಈಗ ನಾಳೆ ಬಾ ನಾಡ್ದ ಬಾ, ಒಂದು ತಿಂಗಳು ಕಳಿತ್ರ ಅವ್ನು ಬಿಡವಲ್ಲ. ಇವು ಗಂಡ ಹೆಂಡತಿ ಒಂದ್ ರೂಪಾಯಿ ಕೊಡವನು, ಅವ್ನು ಬಿಡವಲ್ಲ, ಇವು ಕೊಡವನು. ಕರೆಕ್ಟ್ ಆಗಿ ಬಿಡ್ತಿ. ಅವಾಗ ಹೇಳ್ತಿ ಅಂದ್ರೆ ಇದಕ್ಕೊಂದೇನನ್ನ ಪರಿಹಾರ ಮಾಡತ್ತಿರ್ಬೇಕು, ಇಲ್ಲದ್ರೆ ಒಂದ್ ರೂಪಾಯಿ ಹೋಗುತ್ತೆ. ಅವನಂತೂ ಬಿಡೋನಲ್ಲ, ಬಂದು ಮನ್ಯಾಗ ಕುಂತ ಅಂದ್ರೆ ಉಸುರು ಮಾಡ್ಕೊಂಡ ಹೋತಾನ ಅವನು. ಬೆನ್ನು ಬಿಡದ ಬೇತಾಳ ಹತ್ತಿದಂಗ ಹತ್ತಿ ಬಿಟ್ಟ ನಮ್ಮಿಂದ. ಏನೋ ಅಂಜಾದ್ಮೇಲೆ ಕುಳ್ಳಿ ಹೆಟ್ಟಿನ ಮೇಲೆ ಉದ್ರಿ ಹೇಳಿ ಬಂದಿದ್ವಪ್ಪ, ಅಲ್ಲಿಂದ ಬಂದ ನೋಡ ಒಂದ್ ರೂಪಾಯಿ ಕೇಳಕ್, ಅಲ್ಲಿಂದ ಬಂದಾನ ಅಂದ್ಮೇಲೆ ಇಲ್ಲಿ ಉಸುರು ಮಾಡಿಕೊಂಡ ಹೋತಾನ ನಾವು. ನಾವ್ ಪ್ರಾಣ ಹೋದ್ರ ಚಿಂತಿಲ್ಲ, ಒಂದ್ ರೂಪಾಯಿ ಕೊಡೋದು ಬೇಡ ಅಂತ ಹೇಳ್ತಿ. ನಾವ ಸತ್ರ ಚಿಂತಿಲ್ಲ ಅಂತ ಚಿಕ್ಕ ಇದ್ದು ಗಡ್ಡೆ ಹೆಂಡತಿ. ಮತ್ತೆ ಹಂಗ ನಾಳೆ ಬರ್ತಾನಂತೆ, ಎಷ್ಟು ಗಂಟೆಗೆ? ನಾಳೆ ಒಂಬತ್ತು ಗಂಟೆಗೆ ಬರ್ತಂತ ಹೇಳಿ ಹೋಗ್ಬಿಟ್ಟಾನ. ಇಲ್ಲಿಗೆ ಒಂದ್ ತಿಂಗಳ ಅವ್ನು ತಿರುಗಾಡಕತ್ತಿ. ಹೆಂಗ್ ಮಾಡೋಣ ಹೇಳ್ತೇನೆ, ನಾನೊಂದು ಐಡಿಯಾ ಐತಿ ಹೇಳ ಹೇಳ. ನಾನು ಹೇಳ್ದಂಗೆ ಮಾಡಿದ್ರೆ ಮತ್ತೆ ಅವನು ರೊಕ್ಕ ಕೇಳಂಗಿಲ್ಲ, ವಾಪಸ್ ಹೋಗ್ಬಿಡ್ತಾನೆ. ಏನ್ ಮಾಡೋದು?
ಏನಿಲ್ಲ, ನಾಳೆ ಅವನು ಒಂಬತ್ತು ಗಂಟೆಗೆ ಬರ್ತಾನ, ಎಂಟುವರೆಗೆ ರೆಡಿ ಆಗಿ ನೀವು ಸತ್ತಂಗ ಎಣ ಕುಂತಂಗ ಕುಂದ್ರಬೇಕು. ಬೇಸ್ ಗಾಡಿ ಒಳಗ ಬೇಸ್ ಗುಟ್ಟಿಗೆ ಬಡ್ದು ಒಂದ್ ಹಗ್ಗ ಕಟ್ಟಿ ಬಿಡ್ತೇನೆ ಮ್ಯಾಲೆ, ಹೂವ ಪತ್ರಿ ಹಾಕಿ ಹತ್ಕಂತ ಕುತ್ಕೊಂಡ್ಬಿಡ್ತಾನೆ. ಸತ್ರ ನೋಡಿ ವಾಪಸ್ ಕೊಡ್ತಾನ. ಗಂಡಂದ ನಾನು ಬದುಕಿನ ಕೊಲ್ಬೇಕಂತ ಇದೀನ ಅಲ್ಲ, ಮತ್ತೆ ಸತ್ರ ಚಿಂತಲ್ಲ ಉಳಿತೈತಿ ಒಂದ್ ರೂಪಾಯಿ ಅನ್ಲಿ ಹೇಳ್ತೇನೆ. ಅಯ್ಯ ಆದ್ರ ಆಗ್ಲಿ ಬಿಡು, ಅದೇನ್ ಅದೇನ್ ಏನ್ ಸಾಯ್ತೇನ ಸತ್ತಂಗ್ ಮಾಡಂತ. ಸರಿ ಬಿಡು ಅಂತೇಳಿ ಎಂಟುವರೆ ಆತು. ಬೇಸ್ ಗಡತ್ತ ಗಂಡ ಎತ್ತು ಹೊಡ್ತ ಹೊಡೆದ್ಬಿಟ್ಟು ಅಡಿಗೆ ಮಾಡ್ಕೊಂಡು ಆಯ್ತು. ಎಲ್ಲಿ ಅಂದೆ, ಇಲ್ಲಿ ಬೇಸ್ ಜಂತಿತ್ ಬಾ, ಇಲ್ಲಿ ಬಾ ಇದೈತ್ ಬಾ ಅಂತೇಳಿ ಬೇಸ್ ಗಾಡಿ ಕುಂದ್ರಿಸಿ ಪೇಟ ಸುತ್ತಿ ಒಳ್ಳೆ ಒಂದ್ ಬಟ್ಟೆ ಕಟ್ಟಿ ಒಂದ್ ಎರಡು ಬಿದಿರು ಬಡಿಗಿಟ್ಟು ಹಿಂಗ್ ಕ್ರಾಸ್ ಮೇಲೆ ಒಂದು ಸೀದಾ ಕಿಟಕಿ ಕಟ್ಟಿ. ಅಲ್ಲ ಮತ್ತೆ ಈಗ ಉದ್ನಿ ಕಡ್ಡಿ ಗಿದ್ನಿ ಕಡ್ಡಿ ಮನ್ಯಾಗ ಹಚ್ಚಿ ಲಾಸ್ ಮಾಡಿ ನೀನು, ನಾನೆಲ್ಲಿ ಮನ್ಯಾಗ ಹಚ್ತಾನ, ಈ ಗುಡಿಗೆ ಹೋದ್ನ ಸ್ವಲ್ಪ ಕುಂಕುಮ ಈ ಬುತ್ತಿ ಅಲ್ಲ ಅಲ್ಲಿಂದ ತಂದು ಬಿಡ್ತೀನಿ ತಡೆ ಅಂದ. ಹತ್ತು ಬಡ ಬಡ ಗುಡಿಗೆ ಹೋದ್ಲ, ಅಲ್ಲಿ ಒಂದಿಷ್ಟು ಕುಂಕುಮ ವಿಭೂತಿ ಎಲ್ಲ ಬಿದ್ದಿತ್ತು. ತಗೊಂಡ ಹೂವ ಪತ್ರಿ ಉದಿನ ಕಡ್ಡಿ ಬಳ್ಕೊಂಡು ಬಂದು ಗಂಡಗ ವಿಭೂತಿ ಹಚ್ಚಿ ಕುಂಕುಮ ಹಚ್ಚಿ ಹೂವ ಪತ್ರಿ ಏರಿಸಿ ಎರಡು ಉದ್ದಿನ ಕಡ್ಡಿ ಹಚ್ಚಿಟ್ಲು ಮುಂದ. ಕರೆಕ್ಟ್ ಒಂಬತ್ತು ಗಂಟೆಗೆ ಐದು ನಿಮಿಷ ಕಡಿಮೆ ಇತ್ತು ನೋಡ್ರಿ, ಅಳಕ್ ಸ್ಟಾರ್ಟ್ ಮಾಡಿಬಿಟ್ಟು. ಅಯ್ಯೋ ನಾನು ಬಿಟ್ಟು ಹೋದೆಲ್ಲೋ ನೀನು ಅಂತ ಹೇಳಕತ್ಬಿಟ್ಲು. ಏನು ಹೇಳಲ್ಲೋ, ಯಾರಿಗೇನು ಕೊಡೋದೈತೋ, ಯಾರಿಗೇನ್ ತಗೊಂಬದೈತೋ, ಹಂಗ ಹಿಂಗ ಜೋರಾಗಿ ಅಳಕತ್ಬಿಟ್ಲು. ಕರೆಕ್ಟ್ ಟೈಮ್ ಅಂದ್ರೆ ಟೈಮ್ ಅವನು ಮೊದ್ಲ ಅಲ್ಲಿಂದ ಬಂದಿದ್ದವ್ ಕಾಶಿಲಿಂದ. ಟೈಮ್ ಅಂದ್ರೆ ಟೈಮ್ ಇತ್ತು. ಕರೆಕ್ಟ್ ಒಂಬತ್ತು ಗಂಟೆಗೆ ಬಂದ್ ನೋಡ್ರಿ, ಸೆಕೆಂಡ್ ಹೆಚ್ಚಲ್ಲ ಸೆಕೆಂಡ್ ಕಡಿಮೆ. ಸೀದಾ ಕದ ಬಡ್ದ ಕದ ಬಡ್ದ ಜೋರಾಗಿ ಅಳಕತ್ತಿದ್ಲು. ಕದ ತಗಲು, ಬಾರೋ ಐನಾರ, ನಿನಗ್ ಒಂದ್ ರೂಪಾಯಿ ಕೊಡ್ಬೇಕಂತ ಅಂದಿದ್ದ ಇವತ್ತು, ಆದ್ರೆ ಒಂದ್ ರೂಪಾಯಿ ಕೊಡ್ಲಾರ್ದಂಗ ತಾನ ಹೋಗಿ ಬಿಟ್ಟ ಅಂತ ಹೇಳಕತ್ತಿಬಿಟ್ಟು. ಬಾಬಾ ಬಾ ಬಾ, ಒಂದ್ ರೂಪಾಯಿ ಸಲುವಾಗಿ ಸಾಯಕ್ಕೆ ರೆಡಿ ಅದಾವ ಇವು ಅಂತ, ಅನ್ನಕ್ಕೆ ಒಂದ್ ರೂಪಾಯಿ ಒಂದವ ಇವು ಅಂದ ಲಾಸ್ಟ್. ಓ ನಿನ್ನ ಇದೇನಿದು ಕತೆ ಅಂದ. ನಾನು ಎಂತೆಂಥ ಭಕ್ತರು ನೋಡಿ ಇದೆಂಥ ಭಕ್ತರಪ್ಪ ಇವ್ರು ಅನ್ಕಂಡ ನೋಡಿದ. ಅಯ್ಯೋ ನೀ ಒಂದ್ ರೂಪಾಯಿ ಕೊಡ್ಬೇಕಂದ್ರೆ ನನ್ನ ಗಂಡನೇ ಕೊಡಬೇಕು ದುಡ್ದು, ಅವನೇ ಹೋಗಿಬಿಟ್ಟ, ಇನ್ನೆಲ್ಲಿ ಕೊಡ್ಲಿ ಒಂದ್ ರೂಪಾಯ, ಹಂಗ ಹಿಂಗ ಅಂತ ಅವನ ಮುಂದೆ ಜೋರಾಗಿ ಹೇಳಕತ್ತಿ ಬಿಟ್ಲು. ಅವ ಅಂದ, ನೀನ್ ಹಾಳಾಗಿ ಹೋಗಿ ಏನು ಬೇಡವ ಅಂತೇಳಿ ನಾನು ಹೋತ್ ಬಿಡು ಬೇಡ ಅಂತೇಳಿ ಒಂಟ. ಇನ್ನೇನು ಒಂಟ ಮೇಲೆ ಅವನು ಹುಷಾರಿದ್ದು ಮತ್ತೆ ತಿಂಗಳಾನ್ಗಟ್ಲೆ ತಿರುಗಿದ್ನಂತಂದ್ರೆ ಹುಡುಗಾಟಿಗನ ಮತ್ತೆ ಅವ ಏನ್ ಮಾಡಿದ್ ಗೊತ್ತ, ಈಗ ಎಡ ಎಡದವ ಬಂದಿಲ್ಲ ಬಳಗಲ್ಲ ಅಂದ್ರೆ ಏನೋ ಮಾಡ್ಯಾವ ಪ್ಲಾನಿಂಗ್ ಅಂತೇಳಿ ಹಿಂಗ ಬಂದು ಬಗಲ ಕಿಟಕಿತ್ತು ಸಣ್ಣದಿಂದ ಕಿಟಕಿಗೆ ನೋಡಕತ್ತಿದ್ದ ಏನ್ ಮಾಡಕತ್ತ ಅಂತ. ಹಿಂಗ ಹೊರಗೆ ಬಂದ್ ನೋಡಿದ್ ಹೋಗಿದ್ದ ಅವನು. ಬಡ ಬಡ ಕಣ್ಣೀರ್ ಒರ್ಸ್ಕೊಂಡು ಎಲ್ಲ ರೆಡಿಯಾಗಿ ಬಂದ್ ಗಂಡಗ ಹಿಂಗ ಬಿದಿರು ಕಿಟಕಿ ತೆಗೆದ್ಲ. ನೋಡ್ದ್ಯಾ ನಾವ್ ಇಷ್ಟೆಲ್ಲ ರಾಮಾಯಣ ಮಾಡು, ನಾನ್ ಜೋರಾಗತ್ತು, ನೀ ಕುಂತ್ಕಂಡು ಒಂದ್ ರೂಪಾಯಿ ಉಳಿತಿ. ಅವ್ನ್ ಬಂದಿದ್ ನೋಡ್ ಹೋದ ಅಂದಾಗ ಅವಾಗ ನೋಡಿ ಇಷ್ಟೆಲ್ಲ ಮಾಡಿದ್ದಕ್ಕೆ ಒಂದ್ ರೂಪಾಯಿ ಉಳಿತಿ ಅಂತ ಅವ ಗಂಡ ಅಂದ. ಆಕೆಂದ್ಲು, ನೋಡು ನೀವು ನೀವು ಸತ್ತಂಗ್ ಮಾಡಿದ್ರಿ, ನಾನು ಹತ್ತಂಗ್ ಮಾಡಿದೆ, ಆ ಒಂದ್ ರೂಪಾಯಿ ಉಳಿತಿ ಅಂತೇಳಿ ಇಷ್ಟು ಮಾತಾಡಕತ್ತಿದ್ದು. ಅವ್ನ ಕಿಟಕಿಗೆ ನೋಡಿದ್ನಲ್ಲ, ಅವ್ನ್ ಸೀದಾ ಮತ್ತೆ ರಿಟರ್ನ್ ಮಾಡಿ ಬಂದ. ಅವನು ಅವ್ನು ಸತ್ತಂಗ್ ಮಾಡಿದ, ನೀನ್ ಹತ್ತಂಗ್ ಮಾಡಿದಿ, ನಾನು ಹೋದಂಗ್ ಮಾಡಿನಿ, ಹೋಗಿಲ್ಲ ರೊಕ್ಕ ಕೊಡ ತಗೊಳ್ಳೋ, ನೀನ್ ಐನೂರು ಹಾಳಾಗಿ ಹೋಗಿ ನೀನ್ ಅತ್ತಿ ಬಿತ್ತಿ ಅಂದ. ಒಂದ್ ರೂಪಾಯಿ ಕೊಟ್ಟು ಕಳಿಸೇಬಿಟ್ಟು ನೀನ್ ಇನ್ನ ಒಂದ್ಸಲ ಕಾಶಿಗೆ ಬರಗಲ್ಲ, ರಾಮೇಶ್ವರಕ್ಕೆ ಬರಗಲ್ಲ ಅಂತ ಸತ್ರ ಚಿಂತೆ ಇಲ್ಲ.
ಹಣವು ಗಳಿಸಿ ನಿಧಿ ಹೆಚ್ಚ, ಸಾಯುತನಕ ತಿನ್ನತಿರಿ ನುಚ್ಚ, ಬಾಯಲ್ಲಿ ಮಾತ್ರ ಬೆಲ್ಲದ ಅಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಮನುಷ್ಯ ಜನ್ಮ ದೊಡ್ಡದೈತಿ, ಪಾಪದೊಳು ಬಿದ್ದು ಸಾಯ್ತಿ. ಮನುಷ್ಯ ಜನ್ಮ ದೊಡ್ಡದೈತಿ, ಪಾಪದೊಳು ಬಿದ್ದು ಸಾಯ್ತಿ. ಹಗಲಿರುಳು ದುಡ್ಡಿಗೆ ಸಾಯ್ತಿ, ಹಗಲಿರುಳು ದುಡ್ಡಿಗೆ ಸಾಯ್ತಿ. ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ. ನೀ ಹೋಗುವಾಗ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ.